ನಮಸ್ಕಾರ, TV2ಗೆ ಸ್ವಾಗತ.
ಸುದ್ದಿಗುಂಟೆಪಾಳ್ಯದಲ್ಲಿ ಸಂಕ್ರಾಂತಿ ಸಂಭ್ರಮ, ಸಚಿವ ರಾಮಲಿಂಗಾರೆಡ್ಡಿಯವರಿಗೆ ಸನ್ಮಾನ. ಸುದ್ದಿಗುಂಟೆಪಾಳ್ಯದ ಕಾಂಗ್ರೆಸ್ ಮಹಿಳಾ ಮುಖಂಡರಾದ ಶ್ರೀಮತಿ ಕವಿತಾ ಶ್ರೀನಾಥ್ ಅವರ ನೇತೃತ್ವದಲ್ಲಿ ಮಕರ ಸಂಕ್ರಾಂತಿ ಹಬ್ಬವನ್ನು ಅತ್ಯಂತ ಸಡಗರದಿಂದ ಆಚರಿಸಲಾಯಿತು. ಕಾರ್ಯಕ್ರಮದ ಮುಖ್ಯಾಂಶಗಳು: ಉದ್ಘಾಟನೆ: ರಾಜ್ಯದ ಸಾರಿಗೆ ಹಾಗೂ ಮುಜರಾಯಿ ಇಲಾಖೆ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿ ಅವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಅದ್ದೂರಿ ಸನ್ಮಾನ: ಇದೇ ಸಂದರ್ಭದಲ್ಲಿ ಕವಿತಾ ಶ್ರೀನಾಥ್ ಮತ್ತು ಬೆಂಬಲಿಗರು ಸಚಿವ ರಾಮಲಿಂಗಾರೆಡ್ಡಿ ಅವರನ್ನು ಅದ್ದೂರಿಯಾಗಿ ಸನ್ಮಾನಿಸಿ ಗೌರವಿಸಿದರು. ಕೊಡುಗೆಗಳ ವಿತರಣೆ: ಹಬ್ಬದ ಪ್ರಯುಕ್ತ ನೂರಾರು ಮಹಿಳೆಯರಿಗೆ ಸೀರೆ, ಕಬ್ಬು ಹಾಗೂ ಎಳ್ಳು ಬೆಲ್ಲವನ್ನು ವಿತರಿಸುವ ಮೂಲಕ ಸಂಕ್ರಾಂತಿಯ ಶುಭಾಶಯಗಳನ್ನು ಹಂಚಿಕೊಳ್ಳಲಾಯಿತು. ಸ್ಥಳೀಯ ಮಹಿಳಾ ಶಕ್ತಿಯನ್ನು ಒಗ್ಗೂಡಿಸಿ ಹಬ್ಬದ ಸಂಪ್ರದಾಯವನ್ನು ಪಾಲಿಸುವ ಮೂಲಕ ಈ ಕಾರ್ಯಕ್ರಮವು ಎಲ್ಲರ ಗಮನ
ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು.
ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು, ಎಳ್ಳು ಬೆಲ್ಲ ತೀರಾಯಿತು, ಕೊಟ್ಟು ತಗೋ ಮಾತಾಯಿತು, ಮುತ್ತಾಯಿತು ಮತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಮನ್ಮಥನ ಅಂಬುಗಳು.
ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು.
ಸಂಕ್ರಾಂತಿ ಹಬ್ಬದ ಶುಭಾಶಯ. ಇವತ್ತು ಪೌರ ಕಾರ್ಮಿಕರಿಗೆ ಮತ್ತು ಆಟೋ ಅವರಿಗೆ ಇಲ್ಲಿ ಗಿಫ್ಟ್ ಕೊಡ್ತಾ ಇದ್ದಾರೆ. ಒಬ್ಬ ನಾವು ನಾಲ್ಕು ಜನಕ್ಕೆ ನಾನು ಕೊಡ್ತಾ ಇರ್ತೀನಿ. ಉಳಿದಿದ್ದು ಇವರೆಲ್ಲ ಕೂಡ ಕೊಡ್ತಾರೆ. ಎಲ್ಲರಿಗೂ ಧನ್ಯವಾದ. ನಾಲ್ಕು ಜನ ಕೊಡಪ್ಪ.
ಮೊದಲನೇದಾಗಿ ನಾಡಿನ ಸಮಸ್ತ ಜನರಿಗೆ ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇವತ್ತು ಸಂಕ್ರಾಂತಿ ಸಂಭ್ರಮ ನಮ್ಮ ಇಡೀ ಬಿಟಿಎಂ ಕ್ಷೇತ್ರದಲ್ಲಿ ನಮ್ಮೆಲ್ಲರ ನೆಚ್ಚಿನ ಸಾರಿಗೆ ಮತ್ತು ಮುಜರಾಯಿ ಸಚಿವರಾದ ಮತ್ತು ಈ ಕ್ಷೇತ್ರದ ಆರಾಧ್ಯ ದೇವ ಬಿಟಿಎಂ ಶಾಸಕರಾದ ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಅಣ್ಣರವರ ಒಂದು ಆಶೀರ್ವಾದದಿಂದ, ಒಂದು ಪ್ರೋತ್ಸಾಹದಿಂದ, ಅವರ ಅಧ್ಯಕ್ಷತೆಯಲ್ಲಿ ಇಡೀ ಬಿಟಿಎಂ ಕ್ಷೇತ್ರದ ಎಲ್ಲ ವಾರ್ಡ್ಗಳಲ್ಲೂ ಸಂಕ್ರಾಂತಿ ಸುಗ್ಗಿ ಅಂತ ನಾವು ಆಚರಣೆ ಮಾಡ್ಕೊಂಡ್ ಬರ್ತಾ ಇದೀವಿ. ನಾವು ಸಹ ಹಲವಾರು ವರ್ಷಗಳಿಂದ ನಮ್ಮ ಕಚೇರಿ ಹತ್ರ ಸಂಕ್ರಾಂತಿ ಸಂಭ್ರಮ ನಮ್ಮ ಪೌರ ಕಾರ್ಮಿಕರೊಡನೆ ಅಂತ ಹೇಳಿ ನಮ್ಮ ಕಚೇರಿ ಮುಂಭಾಗ ನಾವು ಪ್ರತಿ ವರ್ಷನೂ ಮಾಡ್ಕೊಂಡ್ ಬರ್ತಾ ಇದೀವಿ. ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ, ವರ್ಷದ ಕೊನೆ ಹಬ್ಬ ದೀಪಾವಳಿಯನ್ನ ನಾನು ಪ್ರತಿ ವರ್ಷನೂ ನಮ್ಮ ಪೌರ ಕಾರ್ಮಿಕರೊಡನೆ ಅವ್ರಿಗೆ ಹೊಸ ಬಟ್ಟೆ, ಎಳ್ಳು ಬೆಲ್ಲ ಮತ್ತೆ ಉಪಹಾರ, ಅವರೆಕಾಯಿ, ಕಡಲೆಕಾಯಿ, ಕಬ್ಬು ಎಲ್ಲ ಕೊಟ್ಟು ಅವ್ರ ಜೊತೆಲಿ ವರ್ಷದ ಹ್ಯಾಪಿ ನ್ಯೂ ಇಯರ್ ಸಹ ಕೊನೆಯದು ದೀಪಾವಳಿನ ಸಹ ಅವ್ರ ಜೊತೆಲಿ ಮಾಡಕ್ಕೆ ನನ್ ಬಹಳ ಇಷ್ಟ. ಈ ಎರಡು ಹಬ್ಬ ನನ್ ಮನ್ಸಿಗೆ ಬಹಳ ಹತ್ರ. ಯಾಕಂದ್ರೆ ನಮ್ಗಾಗಿ ಶ್ರಮಿಸುವ ಕೈಗಳು, ಮೌನವಾಗಿ ನಮ್ಮ ಸ್ವಚ್ಛತೆಯನ್ನು ಕಾಪಾಡುವ ನಮ್ಮ ಪೌರ ಕಾರ್ಮಿಕರೊಂದಿಗೆ ಮಾಡಕ್ಕೆ ಬಹಳ ಬಹಳ ಸಂತೋಷ ಆಗ್ತಿದೆ. ಹಾಗಾಗಿ ಭಗವಂತ ಅವ್ರಿಗೂನು ಒಳ್ಳೆ ಆರೋಗ್ಯ ಆಯಸ್ಸನ್ನ ಕೊಡ್ಲಿ ಮತ್ತು ನಮ್ಮ ಒಂದು ಸಮಾಜಮುಖಿ ಕಾರ್ಯಕ್ರಮಗಳೇ ಆಗ್ಲಿ, ದೇವಸ್ಥಾನದ ಒಂದು ಭಕ್ತಿಪೂರ್ವಕ ಪೂಜೆಗಳಾಗ್ಲಿ, ಯಾವುದೇ ಒಂದು ಸಮಾರಂಭಕ್ಕೆ ನಮ್ಮ ಒಂದು ಶಾಸಕರ ಎನ್ಕರೇಜ್ಮೆಂಟ್ ಇದೆ, ಪ್ರೋತ್ಸಾಹ ಇದೆ, ಅವರ ಆಶೀರ್ವಾದ ಇದೆ. ತಾಯಿ ಚಾಮುಂಡೇಶ್ವರಿ ಅವ್ರಿಗೆ, ಅವ್ರ ಕುಟುಂಬ ಸದಸ್ಯರಿಗೆ ಒಳ್ಳೆ ಆರೋಗ್ಯ, ದೀರ್ಘಾಯಸ್ಸು, ನಮ್ ಸಾಹೇಬ್ರಿಗೆ ಇನ್ನೂ ಹೆಚ್ಚೆಚ್ಚು ಯಶಸ್ಸನ್ನ ನೀಡ್ಲಿ. ಕರ್ನಾಟಕ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀಮತಿ ಸೌಮ್ಯ ರೆಡ್ಡಿ ಅವರಿಗೂ ಸಹ ತಾಯಿ ಚಾಮುಂಡೇಶ್ವರಿ ದೀರ್ಘಾಯಸ್ಸು, ಒಳ್ಳೆ ಯಶಸ್ಸನ್ನ ನೀಡ್ಲಿ. ಮುಂದಿನ ದಿನಗಳಲ್ಲಿ ಅವರು ನಮ್ಮ ಮುಂದಿನ ಮೊಟ್ಟ ಮೊದಲ ಮಹಿಳಾ ಮುಖ್ಯಮಂತ್ರಿಯಾಗಿ ಬರ್ಲಿ ಅಂತ ನಾನು ಹೇಳಿ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಎಲ್ಲರಿಗೂ, ನಾಡಿನ ಸಮಸ್ತ ಜನಗಳಿಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಕವಿತಾ ಅಂದ್ರೇನೆ ನಮಗೆ ಹುಮ್ಮಸ್ಸು, ಶಕ್ತಿ ಅವರ ಹೆಸರಲ್ಲೇ ಮೂಡಿದೆ. ಏನಪ್ಪಾ ಅಂದ್ರೆ ಒಂದು ಕಲ್ಪವೃಕ್ಷವಾಗಿ ನಮ್ಮ ಈ ಭವಾನಿ ನಗರಕ್ಕೆ, SD ಪಾಳ್ಯ ಭವಾನಿ ನಗರಕ್ಕೆ ಮತ್ತು BTM ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಂತ ನಾನು ಹೇಳಲ್ಲ, ಆದ್ರೆ ಎಲ್ಲಾ ಜನತೆಗೆ ಅವರು, ಕಾರ್ಮಿಕರಿಗೆ, ನಮ್ಮೆಲ್ಲರಿಗೂ ಅವರು ಎಲ್ಲಾ ತರ ಹಬ್ಬ ಅಂದ್ರೆ ಸಂಕ್ರಾಂತಿ ಮೊದಲನೇ ಹಬ್ಬ ಆಗಿ ಕೊನೆ ಹಬ್ಬ ಕಾರ್ತಿಕ ಮಾಸ ಹಬ್ಬದವರೆಗೂ ಅವ್ರದ್ದು ಸಂಭ್ರಮ ಹೇಳಕ್ಕೆ ನನ್ನ ಕೈಯಲ್ಲಿ ಎರಡು ಅಕ್ಷರಗಳೇ ಇಲ್ಲ ಅಂತ ನಾನು ಹೇಳ್ಬಲ್ಲೆ. ಅವರಿಗೆ ಯಾವಾಗ್ಲೂ ಆರೋಗ್ಯ ಆಯುಷ್ಯ ಕೊಟ್ಟು ಅವರ ಕುಟುಂಬಕ್ಕೆ ಮತ್ತು ಸದಾ ಚಿರಋಣಿ ಹಾಗೂ ಯಾವಾಗಲೂ ಅವರಿಗೆ ಸ್ವಾಗತ ಮತ್ತು ಸುಸ್ವಾಗತ.